ವೀಕ್ಷಕರೇ ನಮಸ್ಕಾರ. ಬಿಜೆಪಿಯಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆಗೊಂಡಿರುವ ಹಿರಿಯ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿರ್ತಕ್ಕಂಥ ಒಂದು ಫೇಸ್ಬುಕ್ ಪೋಸ್ಟ್ ಇದೆಯಲ್ಲ, ಅದು ಬಿಜೆಪಿಯಲ್ಲಿ ತುಂಬಾ ಕುತೂಹಲ ಮೂಡಿಸಿದೆ. ಈ ಒಂದು ಪೋಸ್ಟು ಕೆಲವರಲ್ಲಿ, ಹಿಂದೂ ಕಾರ್ಯಕರ್ತರಲ್ಲಿ ಮತ್ತೆ ಅವರ ಅಭಿಮಾನಿಗಳಲ್ಲಿ ಸೇರಿ ಬಿಜೆಪಿಯಲ್ಲಿ ಸಣ್ಣ ಮಟ್ಟಿಗಿನ ಒಂದು ಸಂಚಲನ ಸೃಷ್ಟಿ ಮಾಡಿದೆ. ಅದು ಏನಾಗಿರಬಹುದು ಎಂಬ ಊಹೆ ಕೂಡ ತುಂಬಾ ಜನರು ಯೋಚನೆ ಮಾಡತೊಡಗಿದ್ದಾರೆ. ಹಾಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಫೇಸ್ಬುಕ್ನಲ್ಲಿ ಮಾಡಿರುವಂತಹ ಪೋಸ್ಟ್ ಎಂತದಂದ್ರೆ, ಕರ್ನಾಟಕದ ಜನತೆಗೆ ಶೀಘ್ರದಲ್ಲಿ ಸಿಹಿ ಸುದ್ದಿ ಸಿಗಲಿದೆ, ಫೈರ್ ಬ್ರಾಂಡ್ ಅಂತ ಬರ್ಕೊಂಡಿದ್ದಾರೆ. ಫೇಸ್ಬುಕ್ ಪೋಸ್ಟ್ನ ಮರ್ಮವಾದ್ರೂ ಏನಿರಬಹುದು? ವೀಕ್ಷಕರು, ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ನೋಡ್ತೀರಿ. ಹಾಗಾಗಿ ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಮತ್ತು ಘೋಷಣೆ ಕಗ್ಗಂಟಾಗಿ ಉಳಿದಿದೆ. ಕಳೆದ ಏಳೆಂಟು ತಿಂಗಳಿಂದ ಇಂಥದ್ದೊಂದು ಕಗ್ಗಂಟು ಮುಂದುವರಿಯುತ್ತಲೇ ಇದೆ. ಇವತ್ತು ಘೋಷಣೆ ಆಗುತ್ತೆ, ನಾಳೆ ಘೋಷಣೆ ಆಗುತ್ತೆ, ನಾಡಿದ್ದು ಘೋಷಣೆ ಆಗುತ್ತೆ ಎಂಬ ಊಹಾಪೋಹಗಳು ಬರುತ್ತವೆ ಹೊರತು ಹೈಕಮಾಂಡ್ ನಾಯಕರು ಕರ್ನಾಟಕವನ್ನು ತಲೆ ಕೆಡಿಸಿಕೊಂಡಂತೆ ಕಾಣುತ್ತಿಲ್ಲ. ಹೀಗಾಗಿ ಅಧ್ಯಕ್ಷರ ಆಯ್ಕೆ ವಿಷಯ ಕಗ್ಗಂಟಾಗಿದೆ. ಬಹುತೇಕ ಹಾಲಿ ಅಧ್ಯಕ್ಷರು ಮುಂದುವರಿಯುವ ಸಾಧ್ಯತೆ ಇದೆ ಅಂತ ದಟ್ಟವಾಗಿ ಕೇಳಿ ಬರತೊಡಗಿದೆ. ಇದೆಲ್ಲದರ ಮಧ್ಯೆ ಪಕ್ಷದಿಂದ ಆರು ವರ್ಷಗಳ ಕಾಲ ಉಚ್ಚಾಟನೆಗೊಂಡಿರ್ತಕ್ಕಂಥ ಹಿರಿಯ ನಾಯಕರಾಗಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಫೇಸ್ಬುಕ್ನಲ್ಲಿ ಹಾಕಿದಂತಹ ಒಂದು ಪೋಸ್ಟ್ ಇದೆಯಲ್ಲ, ಅದು ಬಿಜೆಪಿಯಲ್ಲಿ ಸಣ್ಣ ಮಟ್ಟಿಗಿನ ಸಂಚಲನ ಉಂಟು ಮಾಡುವುದಕ್ಕೆ ಕಾರಣವಾಗಿದೆ. ಹಾಗಾದ್ರೆ ಈ ಪೋಸ್ಟ್ನ ಮರ್ಮವಾದ್ರೂ ಏನಿರಬಹುದು? ಪ್ರಮುಖವಾಗಿ ಈ ಪೋಸ್ಟ್ ಏನ್ ಹೇಳುತ್ತಂದ್ರೆ ಮೂರು ಮುನ್ಸೂಚನೆಗಳನ್ನು ನೀಡುತ್ತಿದೆ. ಒಂದು ಏನಪ್ಪಾ ಅಂದ್ರೆ, ಈಗಾಗಲೇ ಪಕ್ಷದಿಂದ ಉಚ್ಚಾಟನೆಗೊಂಡು ನಾಲ್ಕೈದು ತಿಂಗಳು ಮೇಲಾಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷಕ್ಕೆ ವಾಪಸ್ ತರಬೇಕು, ಈ ಮೂಲಕ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಒಂದು ಬಣ ರೆಬಲ್ಸ್ ತಂಡ ಇದೆಯಲ್ಲ, ಅದು ಪ್ರಯತ್ನ ಮಾಡುತ್ತಲೇ ಇದೆ. ಅದು ವಿಶೇಷವಾಗಿ ಮಹಾರಾಷ್ಟ್ರದ ಸಿಎಂ ಆಗಿರ್ತಕ್ಕಂಥ ದೇವೇಂದ್ರ ಫಡ್ನವೀಸ್, ಅದೇ ರೀತಿ ಕೇಂದ್ರ ಸಚಿವರಾಗಿರುವ ವಿ ಸೋಮಣ್ಣ ಅವರ ಮೂಲಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷಕ್ಕೆ ಪುನಃ ವಾಪಸ್ ಕರೆತರಬೇಕು ಎಂಬ ಪ್ರಯತ್ನ ಮಾಡುತ್ತಿದೆ. ಹೀಗಾಗಿ ಬಹುತೇಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪಕ್ಷಕ್ಕೆ ಮರಳುವ ಸಾಧ್ಯತೆಯನ್ನು ಈ ಪೋಸ್ಟ್ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಫೇಸ್ಬುಕ್ ಪೋಸ್ಟ್ ನ ಮುನ್ಸೂಚನೆ ನೀಡುವಂತೆ ಕಾಣುತ್ತಿದೆ. ಅದೇ ರೀತಿ ಎರಡನೇ ಪೋಸ್ಟ್ ಏನಪ್ಪಾ ಅಂದ್ರೆ, ಈಗಾಗಲೇ ಪಕ್ಷದಿಂದ ಬಹುದೂರ ಹೋಗಿದ್ದಾರೆ. ಆದ್ರೆ ಮಾಜಿ ಸಿಎಂ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು, ಅದೇ ರೀತಿ ಹಾಲಿ ಅಧ್ಯಕ್ಷರಾಗಿರುವ ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಟೀಕೆ ಟಿಪ್ಪಣಿಯನ್ನು ಮುಂದುವರಿಸಿದ್ದಾರೆ. ಹಾಗೆ ಹಿಂದೂ ಕಾರ್ಯಕರ್ತರ ಪರ, ಹಿಂದುತ್ವದ ಪರ, ಪ್ರಖರ ಹಿಂದುತ್ವದ ಪರ ಧ್ವನಿ ಎತ್ತುತ್ತಲೇ ಇದ್ದಾರೆ. ಆದ್ರೆ ಈ ಒಂದು ವೇಳೆ ಬಿಜೆಪಿಯಿಂದ ದೂರಗೊಂಡಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಂದಿನ ದಿನಗಳಲ್ಲಿ ಹೊಸ ಪಕ್ಷವನ್ನು ಸ್ಥಾಪಿಸುವ ಕುರಿತು ಒಂದು ಮುನ್ಸೂಚನೆಯನ್ನು ಈ ಪೋಸ್ಟ್ ನೀಡುತ್ತಿದೆಯಾ ಎಂಬ ಅನುಮಾನ ವ್ಯಕ್ತವಾಗ್ತಿದೆ. ಯಾಕಂದ್ರೆ ಈಗಾಗಲೇ ಪಕ್ಷದಿಂದ ಉಚ್ಚಾಟನೆಗೊಂಡಿರ್ತಕ್ಕಂಥ ಯತ್ನಾಳ್ ಅವರು ಬಹುತೇಕರಿಗೆ ಅಂದ್ರೆ ಬಿ ವೈ ವಿಜಯೇಂದ್ರ ತಂಡಕ್ಕೆ ಬೇಡವಾಗಿದ್ದಾರೆ. ಯಾಕಂದ್ರೆ ಪದೇ ಪದೇ ಹಿರಿಯ ನಾಯಕರ ವಿರುದ್ಧ, ರಾಜ್ಯಾಧ್ಯಕ್ಷರ ವಿರುದ್ಧ ಹಾದಿ ಬೀದಿಯಲ್ಲಿ ನಿಂತು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ. ಇದರಿಂದ ಬಹುತೇಕರು ಹೈಕಮಾಂಡ್ ನಾಯಕರು ಸೇರಿ ಪಕ್ಷದ ಬಹುತೇಕರು ರೋಷಿ ಹೋಗಿದ್ರು. ಹೀಗಾಗಿ ಅವರನ್ನು ಪಕ್ಷದಿಂದ ಉಚ್ಚಾಟಿಸಲಾಗಿತ್ತು. ಅವರ ಟೀಕೆ ಟಿಪ್ಪಣಿಗಳು ಪಕ್ಷಕ್ಕೆ ಮುಜುಗರ ಉಂಟು ಮಾಡುತ್ತದೆ, ಪಕ್ಷದ ನಾಯಕರಿಗೆ ಮುಜುಗರ ಉಂಟು ಮಾಡುತ್ತಿದೆ. ಹೀಗಾಗಿ ಪಕ್ಷಕ್ಕೆ ಹಾನಿಯಾಗುವುದನ್ನು ತಡಿಬೇಕು ಅಂತ ರಾಜ್ಯ ನಾಯಕತ್ವ ಹೈಕಮಾಂಡ್ ಬಳಿ ಕೇಳಿಕೊಂಡಿತ್ತು. ಇದಕ್ಕೆ ಮತ್ತು ಹೈಕಮಾಂಡ್ ನಾಯಕರ ಸಲಹೆ ಸೂಚನೆಗೂ ಮತ್ತು ಸಂಘ ಪರಿವಾರದ ಸಲಹೆ ಸೂಚನೆಯನ್ನು ಮೀರಿ ಹಿರಿಯ ನಾಯಕರು ಮಾತನಾಡುತ್ತಿದ್ದರಿಂದ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರು ಇಂಥ ಕಠಿಣ ನಿರ್ಧಾರಕ್ಕೆ ಬಂದಿತ್ತು. ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದರಿಂದ ಬಹುತೇಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬೇಸರಗೊಂಡಿದ್ದಾರೆ ಎನ್ನಲಾಗ್ತದೆ. ಅಷ್ಟೇ ಅಲ್ಲ, ಪಂಚಮಸಾಲಿ ಸಮುದಾಯದ ಬಹುದೊಡ್ಡ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮುಂದಿನ ದಿನಗಳಲ್ಲಿ ಹೊಸ ಪಕ್ಷ ಕಟ್ಟುವ ಸಾಧ್ಯತೆಯನ್ನು ಕೂಡ ನಾವು ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ಈ ಪೋಸ್ಟ್ ಇದೆಯಲ್ಲ, ಫೇಸ್ಬುಕ್ ಪೋಸ್ಟ್ ಇದೆಯಲ್ಲ, ಇಂತಹ ಒಂದು ಮುನ್ಸೂಚನೆಯನ್ನು ಕೂಡ ನೀಡತೊಡಗಿದೆ. ಯಾಕಂದ್ರೆ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಸಾಮರ್ಥ್ಯ, ವರ್ಚಸ್ಸು ಹೆಚ್ಚಿದೆ. ಈ ಭಾಗದಲ್ಲಿ ಹಿಂದುತ್ವ ಮತ್ತು ಲಿಂಗಾಯತ ಸಮುದಾಯ ನಿರ್ಣಾಯಕವಾಗಿದ್ದರಿಂದ ಒಂದು ವೇಳೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಿದ್ರೆ ಇಲ್ಲಿ ಅವರಿಗೆ ಒಂದಷ್ಟು ಸೀಟುಗಳು, ಅದೇ ರೀತಿ ಪಕ್ಷಕ್ಕೆ ಒಂದು ಹೊಸ ವರ್ಚಸ್ಸು ಕೊಡುವುದರ ಜೊತೆಗೆ ಬಿಜೆಪಿಗೆ ಒಂದು ಸಣ್ಣ ಮಟ್ಟಿನ ಒಡೆತ ನೀಡಬಹುದು ಎಂಬ ಆಲೋಚನೆ ಕೂಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿರುವ ಸಾಧ್ಯತೆ ಇದೆ. ಹೀಗಾಗಿ ಇಂಥದ್ದೊಂದು ಪೋಸ್ಟ್ ಹಾಕಿದ್ದಾರೆ ಅಂತ ಹೇಳಲಾಗ್ತಿದೆ. ಅದೇ ರೀತಿ ಈ ಪೋಸ್ಟ್ನ ಮೂರನೇ ಮುನ್ಸೂಚನೆ ಏನಪ್ಪಾ ಅಂದ್ರೆ, ರಾಜ್ಯ ನಾಯಕತ್ವ ಬದಲಾವಣೆ ಆಗಲಿದೆ ಎಂಬ ಮುನ್ಸೂಚನೆ ಕೊಡ್ತಿದೆ ಎಂಬ ಪ್ರಶ್ನೆ ಕುತೂಹಲ ಹಲವರನ್ನು ಕಾಡುತ್ತಿದೆ. ಈಗಾಗಲೇ ಬಿಜೆಪಿ ಹೈಕಮಾಂಡ್ ನಾಯಕರು ಬಿ ವೈ ವಿಜಯೇಂದ್ರ ಅವರನ್ನೇ ಮುಂದುವರಿಸುವುದಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಪಕ್ಷದಲ್ಲಿನ ಎಲ್ಲಾ ಗೊಂದಲ ಅಸಮಾಧಾನದಿಂದಾಗಿ ಬಿಜೆಪಿ ಹೈಕಮಾಂಡ್ ನಾಯಕರು ಕಾದು ನೋಡುವ ತಂತ್ರಕ್ಕೆ ಹೋಗಿ ಘೋಷಣೆಯನ್ನು ವಿಳಂಬ ಮಾಡ್ತಿದ್ದಾರೆ. ಒಂದು ವೇಳೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಅಥವಾ ಒಂದು ವೇಳೆ ಬಿ ವೈ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡಂಗಿದ್ರೆ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಿರ್ಲಿಲ್ಲ. ಹಾಗಾಗಿ ವಿಜಯೇಂದ್ರ ಅವರನ್ನೇ ಮುಂದುವರಿಸಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಪಕ್ಷಕ್ಕೆ ವಾಪಸ್ ಕರೆತರುವ ಸಂಭವ ಕೂಡ ಇಲ್ಲಿ ಉಂಟು. ಒಂದು ಪೋಸ್ಟ್ ಇದೆಯಲ್ಲ, ಫೇಸ್ಬುಕ್ ಪೋಸ್ಟ್, ಹಲವು ಮುನ್ಸೂಚನೆಗಳನ್ನು ನೀಡತೊಡಗಿದೆ. ಒಂದು, ಪಕ್ಷಕ್ಕೆ ವಾಪಸ್ಸಾಗೋದು; ಎರಡು, ಹೊಸ ಪಕ್ಷ ಕಟ್ಟುವುದು. ಅದೇ ರೀತಿ ವಿಜಯೇಂದ್ರ ಬದಲಾವಣೆಯ ಕಠಿಣ ಅಂತ ಅಂದ್ರೂ ಕೂಡ ಒಂದ್ ಕಡೆ ವಿಜಯೇಂದ್ರ ಅವರ ಅಧ್ಯಕ್ಷರಾಗಿದ್ದುಕೊಂಡು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಪಕ್ಷಕ್ಕೆ ಮರಳಿ ವಾಪಸ್ಸಾಗಬಹುದು ಎಂಬ ಸಂದೇಶ ಕೂಡ ಇದು ನೀಡತೊಡಗಿದೆ. ಒಟ್ಟಾರೆಯಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇಂಥದ್ದೊಂದು ಪೋಸ್ಟ್ ಮಾಡಿರುವುದರಿಂದ ಬಿಜೆಪಿಯಲ್ಲಿ ಸಣ್ಣ ಮಟ್ಟಿನ ಸಂಚಲನ ಅವರ ಹಿಂಬಾಲಕರಲ್ಲಿ, ಕಾರ್ಯಕರ್ತರಲ್ಲಿ, ಅಭಿಮಾನಿಗಳಲ್ಲಿ, ಹಿಂದೂ ಕಾರ್ಯಕರ್ತರಲ್ಲಿ ಮುಂದೇನೋ ಆಗಲಿದೆ. ಯಾಕಂದ್ರೆ ಅಲ್ಲಿ ಯತ್ನಾಳ್ ಅವರದು ಬರೆದುಕೊಂಡಿರ್ತಕ್ಕಂಥದ್ದು ಸಿಹಿ ಸುದ್ದಿ, ಸಿಹಿ ಸುದ್ದಿ ಅಂತ. ಕರ್ನಾಟಕದ ಜನತೆಗೆ ಶೀಘ್ರವೇ ಸಿಹಿ ಸುದ್ದಿ ಸಿಗಲಿದೆ, ಫೈರ್ ಬ್ರಾಂಡ್ ಅಂತ ಬರ್ಕೊಂಡಿದ್ದಾರೆ. ಹೀಗಾಗಿ ಯಾವ ರೀತಿಯ ಸಿಹಿ ಸುದ್ದಿ ರಾಜ್ಯದ ಜನತೆಗೆ ಸಿಗಲಿದೆ, ಹಿಂದೂ ಕಾರ್ಯಕರ್ತರಿಗೆ ಸಿಗಲಿದೆ, ಯತ್ನಾಳ್ ಅಭಿಮಾನಿಗಳಿಗೆ ಸಿಗಲಿದೆ, ಯತ್ನಾಳ್ ಹಿಂಬಾಲಕರಿಗೆ ಸಿಗಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.